ಹಿಂಗೆ ಇಲ್ಲಿ ಬಂದು ಸ್ವಲ್ಪ ಫೋಟೋ ತೆಗಿತಿದ್ದೆ ದೋಸ್ತ. ಅಲ್ಲೊಂದು ದನ ನೋಡಿ ಮೈಕೈ ಎಲ್ಲ ನಡ್ಗೋಯ್ತು, ಕಾಟಿ ಬಂತ ಅಂತ. ಹಾಯ್ ದೋಸ್ತ, welcome to our YouTube channel. ಇವತ್ತೊಂದು off-road, ಗಾಳಿ ಗಂಡಿ off-road. ಏ ಹೋಗ್ರಲ್ಲೋ, ಇವತ್ತು ಭಾನುವಾರ, ಶ್ರಾವಣ ಬೇರೆ. ನಾನು ತಿಂತೀನಪ್ಪ, ಶ್ರಾವಣ ಆಗಲಿ ಆಷಾಢ ಆಗಲಿ, ತಿನ್ಬೇಕು ಅನ್ಸತ್ತೆ ತಿನ್ಬೋದು. ಟಾರ್ಚರ್ ಮಾಡುತ್ತೆ ದೋಸ್ತ. ನಾನು ಮನೇಲಿರುವಾಗ ಮಳೆ ಇದ್ದಿಲ್ಲ, ನಂದೇನು ಗೋಪುರ ಅನ್ಸುತ್ತೆ. ಏನು ಬೇಕಾದ್ರೂ ಮಾಡು ಮಳೆ, ಇವತ್ತು ನಾನು ವಿಡಿಯೋ ಮಾಡದೆ ಏನು ಬರ್ರ ಬರ್ರ ಆಗುತ್ತೆ, ಇರಲಿ. ಅಯ್ಯೋ ಮಳೆ, ಸಾರಿ ತಪ್ಪಾಯ್ತು.
ನಿನ್ಗಿದು ಬೇಕಿತ ಮಗನೇ.
ಏನು ಬೇಕಾದ್ರೂ ಮಾಡಬೇಡ, ಇವತ್ತೊಂದು ದಿನ ಬರಬೇಡ. ಮೊದಲೇ ಈ ಮಳೆ ಬಂದು ನನ್ನೆಲ್ಲ ಹಾಳು ಮಾಡುತ್ತೆ ದೋಸ್ತ, ಏನು ಮಾಡೋಕ್ಕೆ ಬಿಡಲ್ಲ. ಮಳೆ ನಿಲ್ತು ದೋಸ್ತ. ಇಷ್ಟ ಆಗಿದೆ. ಈ ಕಡೆ ಯಾರು ನೋಡಿದ್ರು ಯಾರೋ ನೀನು ಅಂತೆಲ್ಲ ಹೇಳಲ್ಲ. ಅದೇ ಬೇರೆ ಊರಿಗೆ ಹೋದರೆ ಯಾರಲ್ಲ ನೀನು, ಹಾಂ ಯಾಕೆ ಬಂದೆ ಇಲ್ಲಿಗೆ, ಕದಕ್ಕೆ ಬಂದೇನು ಅಂತ. ಇಲ್ರಿ ಸರ, ನಾನು ಕದಕ್ಕೆ ಬಂದಿದ್ದು ಬಂದಿಲ್ರಿ ಅಂತ ಹೇಳಿದ್ರೆ ಆಯ್ತು. ಹೋಯ್ ಯಾವ ವರ್ಷ ಅಷ್ಟು ಬೇಗ off-road ಬಂತು ದೋಸ್ತ. ಹೆಂಗಿದೆ ನೋಡಿ, ಅಪ್ಪಲ್ಲಿ ಟೈರೆಲ್ಲ ತಿರುಗು ತಿರುಗಿ ಹೋಗ್ತಿದೆ. ಈಗ off-road ಮಜಾ ಬಂತು ದೋಸ್ತ. ಜಾಲಿ ಜಾಲಿ. ನಮ್ಮ ಹತ್ರ ಏನಿದೆ ಅದರಲ್ಲಿ off-road ಮಾಡ್ಬೇಕಲ್ಲ ದೋಸ್ತ. ಮತ್ತು ಎಲ್ಲರೂ thanks ಆಯಿತಾ. ಎಲ್ಲ ಕಂಟೆಂಟು ಅದು ಇದು ಇದ್ದವನ್ನ subscribe ಮಾಡೋದಕ್ಕೆ ಮಾಡೋರ್ಕಿಂತ ಏನಿಲ್ಲದವನು ಸಹ ಕೈ ಹಿಡಿತಾರಲ್ಲ, ನನ್ನ ಹಿಡ್ದಿದ್ದಾರೆ ಇಪ್ಪತ್ತ್ಮೂರು ಜನ. ಅವರಿಗೆಲ್ಲರಿಗೂ ಧನ್ಯವಾದಗಳು. ಇಲ್ಲ ಇದು ಹೆಂಗಿದೆ ಗೊತ್ತಿಲ್ಲ ಈ ರೋಡು. ಅಂತೂ ಪಿಕಪ್ ಲಾರಿ ಎಲ್ಲ ಹೋಗಿ off-road ಆಗಿದೆ. ಪ್ರಿಯಾ ಚೆನ್ನಾಗಿದೆಯಾ? ಪಿಕಪ್ಪು ಹೋಗಿದಾಗಿದೆ. ಒಂದು ತಲಮೂಲಗಳಿಂದ ಇನ್ಫಾರ್ಮೇಷನ್. ಚೆನ್ನಾಗಿದೆ ಚೆನ್ನಾಗಿದೆ ದೋಸ್ತ, ಚೆನ್ನಾಗಿದೆ. ಪಕ್ಕ ಇದ್ರಲ್ಲಿ ಆಗಲ್ಲ ಅಂತ ನಾನು ಬಲ್ಲ ಮೂಲಗಳು ತಿಳಿಯಪಡಿಸುವುದೇನೆಂದರೆ, ಓ ಇದರಲ್ಲಿ ಬಿಕ್ಕು ಬಿಟ್ಟು ದೋಸ್ತ. ಅಪ್ಪ ಹೊತ್ಕೊಂಡೆ ದೋಸ್ತ, ಆಫ್ ರೋಡೇ ಆಫ್ ರೋಡು. ಇನ್ನು ಎಲ್ಲೊಂದು ಅಪ್ಪಿದೆ, ಅಲ್ಲೊಂದು ಅಪ್ಪಿದೆ. ಆಪ್ ಒಂದು ಮುಗಿಸಿದ್ರೆ ನಿಮಗೆ ಮಿಷ್ಟು ಗಾಳಿ ಗಂಡಿ. ಅವ್ರು ಬೇಕು ಬೇಕಂತ ಮಾಡಿದ್ದಾರೆ ದೋಸ್ತ. ನಾನು ಬರ್ತೀನಿ ಅಂತ ಗೊತ್ತಾಗಿದೆ ಇವರಿಗೆ. ಹ್ಞೂ ನನ್ನ ಮಗ ಯೂಟ್ಯೂಬಲ್ಲಿ ಮೇಲೆ ಬರಬಾರ್ದು ಅಂತ ಮೋರಿಯೆಲ್ಲ ಹಾಕಿದ್ದಾರೆ. ಆಗ ನಾನು ಮೇಲೆ ಬರ್ತೀನ ಕೆಳಗೆ ಬೀಳ್ತೀನೋ ಗೊತ್ತಿಲ್ಲ. ವಿಡಿಯೋ ಮಾಡೋದಕ್ಕೆ ಏನಾಗಬೇಕು, ನಂದು ದುಡ್ಡು ನನ್ನ ನೆಟ್ಟು. ಒಳ್ಳೆಯವರು subscribe ಮಾಡ್ತಾರೆ, ನಾವು ಒಳ್ಳೆಯ ಚೆನ್ನಾಗಿಲ್ಲದವರು ಇನ್ನೊಂದು ಸಾರಿ ಚೆನ್ನಾಗಿ ಮಾಡಿದಾಗ subscribe ಮಾಡ್ಕೊಳ್ಳೋಣ ಅಂತ ನೋಡಿ ಸುಮ್ಮನೆ ಆಗ್ತಾರೆ. ಓ ಆ ರೋಡ್ ಮಜಾನೇ ಬೇರೆ ದೋಸ್ತ. ಎಲ್ಲ ಈ ರೋಡ್ ಕಾಂಕ್ರೀಟ್ ಆಗಿದೆ ಅಂದ್ರೆ ಅದು ಸ್ವಲ್ಪ ರೋಡಿಗೆ ಕಾಂಕ್ರೀಟ್ ಆದರೆ ಅದು ಕಾಂಕ್ರೀಟಾ ತನ ನಂಬ್ತಾನ ಪಾಪ. ಇಲ್ಲೆಲ್ಲಾದರೂ ಅವ್ರಿಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕನ್ಸಿದ್ರೆ ದೇವ್ ರೋಡಲ್ಲೇ ದೇವಲೋಕ ಎಲ್ಲ ನೋಡ್ಬಿಡ್ತಾರೆ. ಇದರಲ್ಲೆಲ್ಲಾದರೂ ಹಾಸ್ಪಿಟ್ಲಿಗೆ ಹೋಗೋದೆಲ್ಲ ನೋಡಿ.
ಚೆನ್ನಾಗಿದೆ. ಮಳೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಅದು ನಾವು ಒಬ್ಬನೇ ಇದ್ದೆ, ದುಡ್ಕಕ್ಕೆ ಜನ ಇಲ್ಲ, ಏನು ಮಾಡೋದು? ಇದೊಂಚೂರು ಚೆನ್ನಾಗಿದೆ. ಇದೊಂದು ಅದೊಂದು ಅಪ್ಪು, ಇದೊಂದು ಅಪ್ಪು, ಇದೊಂದು ಅಪ್ಪು ಹತ್ತಿಸಿದ್ರೆ ಸಾಕು. ಹತ್ತು ಹೋಗ್ತಿದ್ರೆ ಸರಿ. ಓ, ಇಲ್ಲಿ ಬೋರ್ವೆಲ್ ತೆಗ್ದಿದ್ದಾರೆ, ಸಿಕ್ಕಲ್ಲ ನೀರು ಬಂದಿರ್ಬೇಕಂತ. ಇಲ್ಲ, ಅವರೇ ಕೈಯಲ್ಲಿ ತೆಗ್ದ್ಬಿಟ್ರ? ಕೈಯಲ್ಲಿ ತೆಗಿಯೋಕ್ಕಾಗುತ್ತಾ? ಏನಪ್ಪ, ನಿಮಗೆ ಗೊತ್ತಿದ್ರೆ ಹೇಳಿ ದೋಸ್ತ. ಕೈಯಲ್ಲಿ ತೆಗಿಯೋಕೆ ಬೋರ್ವೆಲ್ ಕೈಯಲ್ಲಿ ತೆಗಿಯೋಕೆ ಚಿಕ್ಕ ಮಿಷನ್ ಯಾವುದಾದ್ರು ಇದೆಯಾ? ಇದು ನಮ್ಮ ತುಕ್ರಮೇ ಏನೋ ಮಾಡಿರ್ತಾನೆ. ಎರಡು ಕೋಳಿದೆ. ಸೈಡಬ್ರ I ಸೈಡಬ್ರ I. ಅಲ್ಲಿ ನೋಡಿದಾರೆ, ಅಲ್ಲಿ ಮೋರಿ ಮೋರಿ ಫ್ರೀ ಕೊಡ್ತಾರಂತ. ಚೆನ್ನಾಗಿದೆ, ಚೆನ್ನಾಗಿದೆ. off-road ಚೆನ್ನಾಗಿದೆ ದೋಸ್ತ. ಬಂತು ಬಂತು. ಹತ್ತಿಸ್ಕೋಬೇಕು ಇದೆಲ್ಲ. ಓಹ್, ಈ ರೂಟಲ್ಲಿ ಒಂದಿನ off-road ಮಾಡೋಣ ದೋಸ್ತ. ಇದು ಚೆನ್ನಾಗಿದೆ ದೋಸ್ತ. ಒಂದು ಹಾಗೆ ಒಂದು ಫೋಟೋ ಎಲ್ಲ ತಗೊಂಡು ಹೋಗೋಣ. ಇದೊಂದು ದೇವ್ರ ಕಲ್ಲು, ಸ್ವಾಮಿ ದೇವರೇ. ನಮ್ಮ ಅಜ್ಜಿ ಇಲ್ಲಿ ಕರ್ಕೊಂಬರ್ತಿದ್ರು. ಅಲ್ಲಿ ಆಮೇಲೆ ತೋರಿಸ್ತೇನೆ. ಅಲ್ಲೊಂದು ಟವರ್ ಇದೆ, ಅದರಲ್ಲಿ ಹತ್ತು ಹತ್ಬೋದಿತ್ತು. ಈಗ ಅದರ ಎಷ್ಟು ಬಂದೆಲ್ಲ ಇದಾಗಿತ್ತು.